ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ಇವತ್ತಿನ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ಫುಲ್ಲು ನೋಡಿರಿ, ಯಾಕಂದ್ರೆ ಅರ್ಥ ಆಗುತ್ತೆ ನಿಮ್ಗೆ. ಎಲ್ಲಾದರೂ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಂಗಿಲ್ಲ. ಒಂದೇ ಒಂದು ಫುಲ್ ಒಂದೇ ಸ್ವಲ್ಪ ಸ್ಕಿಪ್ ಮಾಡಿದ್ರು ಕೂಡ ನಿಮ್ಗೆ Meesho ಬಗ್ಗೆ ಅರ್ಥ ಆಗಂಗಿಲ್ಲ. ಅದಕ್ಕೋಸ್ಕರ ಹೇಳತ್ತೀನಿ. ಇವತ್ತು Meeshoದಲ್ಲಿ ನಾನು ಒಂದು ವಾರ ಆಯಿತು ನಾನು Meeshoದಲ್ಲಿ ವರ್ಕ್ ಮಾಡಕತ್ತಿ. ಒಂದು ವಾರದಲ್ಲಿ ನನಗೆ ಎಷ್ಟು ಆರ್ಡರ್ ಬಂದವು, ನಾನು Meesho ಅಕೌಂಟ್ ಓಪನ್ ಮಾಡಿ ಒಂದು ವಾರ ಆಯಿತು. ನಾನು ಅರ್ನಿಂಗ್ ಮಾಡಕತ್ತಿ 4 ದಿವಸ ಆಯಿತು. 4 ದಿವಸದೊಳಗೆ Meeshoದಿಂದ ನನಗೆ ಎಷ್ಟು ಆರ್ಡರ್ ಬಂದವು, Meeshoದಿಂದ ನಾನು ಅಷ್ಟು ಹಣನ ಸಂಪಾದನೆ ಮಾಡಿದ್ದೀನಿ 4 ದಿವಸದಲ್ಲಿ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಯಾರ್ಯಾರೆಲ್ಲ Meeshoದಲ್ಲಿ ಅಕೌಂಟನ್ನು ಓಪನ್ ಮಾಡಿ Meeshoದಲ್ಲಿ ಕೂಡ ನನ್ನಂಗೆ ನೀವು ಅರ್ನಿಂಗ್ ಮಾಡಬೇಕು ಅಂತ ಅನ್ಕೊಳಕತ್ತಿದ್ರು, ಯಾರು ಕೂಡ ಅಂದರೆ ಯಾರು ವೀಡಿಯೋನ ಫುಲ್ಲಾಗಿ ನೋಡಿರಿ. ನಾನು ಒಂದು ಸ್ವಲ್ಪ ಟ್ರಿಕ್ಸನ್ನು ಯೂಸ್ ಮಾಡಿ ಹೇಗೆ ವೈರಲ್ ಆಗೋದು ಅಂದರೆ, ಇವು Meesho ಅನ್ನೋದು ದೊಡ್ಡ ಪ್ರಪಂಚ ಫ್ರೆಂಡ್ಸ್. ಅಷ್ಟು ದೊಡ್ಡ ಪ್ರಪಂಚದಲ್ಲಿ ನಾವು ಚಿಕ್ಕ ಪುಟ್ಟ Meesho ವರ್ಕರು ಹೇಗೆ ಫಸ್ಟು ಆರ್ಡರ್ ತೊಗೊಳೋದು ಅದೆಲ್ಲ ಫುಲ್ಲು ಡೀಟೇಲಾಗಿ ಈ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಒಂದೇ ಒಂದು ನಿಮಿಷನೂ ಕೂಡ ನೀವು ವಿಡಿಯೋ ಸ್ಕಿಪ್ ಮಾಡಿದ್ರಿ ಅಂದರೆ ಫುಲ್ ನಿಮ್ಗೆ ಅರ್ಥನೇ ಆಗೋದಿಲ್ಲ. ಹಾಗಾಗಿ ನಿಮ್ಗೆ ಅರ್ಥ ಆಗೋದಿಲ್ಲ. ಪೂರ್ತಿ ಎಂಡ್ವರೆಗೂ ನೀವು ವಿಡಿಯೋ ನೋಡಿದ್ರಿ ಅಂತಂದರೆ ಫುಲ್ ಅರ್ಥ ಆಗುತ್ತೆ. ಬೇಸಿಕ್ಕಿಂದ ಫುಲ್ ಎಂಡ್ವರೆಗೂ ನೀವು ವಿಡಿಯೋ ನೋಡಿ. ಸೊ Meeshoದಲ್ಲಿ ವರ್ಕ್ ಮಾಡಬೇಕು ಅಂದರೆ ಏನೇನೆಲ್ಲ ಬೇಕು.
ನಾ ವಿಡಿಯೋಸ್ ಮಾಡೋದು ಹೆಂಗೆ, ವ್ಲಾಗ್ ಮಾಡೋದು ಹೆಂಗೆ, ನೀವು ಬಿಟ್ಟು ಹೋದೆ ಅಂತಂದ್ರೆ ನಮ್ಮ ಕ್ಯಾಮ್ರಾ ಗತಿ ಹೆಂಗೆ,
ಗತಿಯೋ ಗತಿ,
ನಮ್ಮ ವಿಡಿಯೋಸ್ ಗತಿ ಹಂಗೆ, ಮೊದಲ ಸ್ಟ್ಯಾಂಡ್ ಇಲ್ಲ,
ಗತಿಯೋ ಗತಿ,
ಇಲ್ಲ ಅಂದ್ರೆ ನಾ ಹೆಂಗೆ ವಿಡಿಯೋ ಮಾಡಲಿ?
ಗತಿಯೋ ಗತಿ.
ಫ್ರೆಶ್ ಆಗಿ ರೆಡಿ ಆಯ್ತು ನಮ್ಮ ಶುಭ. ಸೊ ಒಂದೊಂದ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಇನ್ನು ದೀಪಾವಳಿ ಹತ್ರ ಬಂತು. ದೀಪಾವಳಿ ಹತ್ರ ಬಂದ ಕಾರಣಕ್ಕೆ ದೀಪಾವಳಿಗೆ ಅಂದ್ರೆ ಇನ್ನೂ ಒಂದು ತಿಂಗಳು ಐತ್ರಿ ದೀಪಾವಳಿಗೆ. ಆದರೂ ಈಗ ರೆಡಿ ಮಾಡಾಕತ್ತೀವಿ. ಒಂದೊಂದು ಒಂದೊಂದೇ ಕೆಲಸನ ಮಾಡಿ ಮಾಡಿ ಮುಗ್ಸಾಕತ್ತೀವಿ. ಯಾಕಂತಂದ್ರೆ ಇನ್ನು ದೀಪಾವಳಿ ಇನ್ನು ಭಾಳ ಸ್ಟಾಕ್ ಬರೋದೈತಿ. ಇನ್ನು ಆಫ್ಲೈನ್ ಒಳಗೆ, ಆನ್ಲೈನ್ ಒಳಗೆ, ಇನ್ನು Meeshoದೊಳಗೆ ಪ್ರಾಡಕ್ಟ್ ಹಾಕ್ಬೇಕಂದ್ರೆ ಎಲ್ಲ ಕಡೆಯಿಂದನೂ ಮಾಲ್ ಬರಾಕತ್ತೈತಿ. ಅದು ವೆರೈಟಿ ವೆರೈಟಿ ಬರಾಕತ್ತೈತಿ ದೀಪಾವಳಿ ಒಂದು ಸ್ವಲ್ಪ ದಿವಸ. ಅದಕ್ಕೆ ಎಲ್ಲದು ಇನ್ನು ಮಾಣಾಮಿ ದಸರಾ ಮುಗಿಯೋಷ್ಟರಲ್ಲಿ ಇನ್ನು ದಸರಾಗೂ ಕೂಡ ಮಾಲ್ ಅಂದರೆ ಬಂದಿರುತ್ತೆ. ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಇದಕ್ಕಿಂತ ಮುಂಚೆನೇ ಬಂದಿರ್ತೈತಿ. ಮಂಗಳವಾರ ಬೆಳಗ್ಗೆ ಮಾಲ್ ಬರತೈತಿ ದಸರಾದ. ಇನ್ನು ದೀಪಾವಳಿದು, ಮೊಹರಮಿದು ಮತ್ತು ಹಂಗದ ವಾರ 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 ಹಂಗೆ ಬರ್ತಾನೆ ಐತೆ. ಆರ್ಡ್ರ್ ಕೊಡ್ತೀವಿ ಹಂಗೆ ವಾರದಲ್ಲಿ ಒಂದು ಸತಿ ಎರಡು ಸತಿ ಹಂಗೆ ಮಾಲ್ ಬರ್ತೈತಿ, ಸೀರೆ ಬರ್ತಾವೆ. ಅದು ಕೂಡ ಸ್ಪೆಷಲಾಗಿ ಇನ್ನು ದೀಪಾವಳಿಗೆ ಸ್ಪೆಷಲಾಗಿ ಹಾಕ್ಸಕತ್ತೀವಿ. ಅದಕ್ಕೆ ಅಷ್ಟು ಈ ಸತಿ ಮನೆಯೆಲ್ಲ ಫುಲ್ ಪೇಂಟ್ ಮಾಡಿ ತೋರಿಸಿ. ಒಂದು ಸತಿ ಫುಲ್ ಎಲ್ಲ ಪೇಂಟ್ ಮಾಡಿಸ್ಬೇಕು ಅನ್ಕೊಳಕತ್ತೀವಿ. 4 ವರ್ಷ ಆಯಿತು ಫ್ರೆಂಡ್ಸ್. ನಮ್ಮ ಮನೆಯವ್ರು ಒಬ್ಬರು ವರ್ಷ ಆಗಿ 4-5 ವರ್ಷ ಆಯಿತು. ಫುಲ್ ಎಲ್ಲ ಕಲರ್ ಎಲ್ಲ ಫೇಡ್ ಆಗಿಬಿಟ್ಟೈತೆ, ಅಂದರೆ ಹೋಗ್ಬಿಟ್ಟೈತೆ ಕಲರ್ ಎಲ್ಲ, ಅದು ಡಲ್ ಆಗ್ಬಿಟ್ಟೈತೆ ಕಲರ್. ಈ ಸತಿ ನಾವು ದೀಪಾವಳಿಗೆ ಪೇಂಟ್ ಮಾಡಿಸ್ಬೇಕು ಅಂತ ಅನ್ಕೊಂಡು ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು ಏನೇನಾಗುತ್ತೆ ಅಂತೇಳಿ. Meeshoದವ್ರು ನಾವ ಬರಬೇಡ ಅಂತ ಹೇಳಿದ್ರು ಫ್ರೆಂಡ್ಸ್. ಇವತ್ತು ಲೇಬಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಒಂದೇ ಪ್ರಾಡಕ್ಟ್ ಇದ್ದರೆ ಅವ್ರು ಬರ್ತಾರೆ, ತೊಗೊಂಡು ಹೋಗ್ತಾರೆ. ನಾಳೆ ಆರ್ಡ್ರ್ ಬರಾಕತ್ತೈತಲ್ಲ, ನಾಳೆ ಭಾಳ ಪೆಂಡಿಂಗ್ ಅದಾವ, ನಾಳೆ ಬಂದೆಲ್ಲ ತೊಗೊಂಡು ಹೋಗ್ಬಿಡಕಂತ್ರು ಅಂತಂದು. ಇನ್ನು ಚಹಾ ಮಾಡಬೇಕು ಅಂತ ಯಜಮಾನ್ರು ಬರ್ಬೇಕಾದ್ರೆ ನೋಡಿ <coughs> ಬ್ರೆಡ್ ತೊಗೊಂಡು ಬಂದಾರ.
ಮತ್ತು ತಿನ್ನೋಕೆಲ್ಲ ಜಿಲೇಬಿ ತಿಂದಿದ್ರು, ಖಾಲಿ ಮಾಡಿದ್ದೀವಿ ತಿನ್ಕೊಂಡು. ಬಿಸಿ ಬಿಸಿಯಾಗಿದ್ದು ತರಬೇಕಾದ್ರನ
ಜಲೇಬಿ.
ಖಾಲಿ ಮಾಡಿದ್ದು. ಇನ್ನು ಬೆಳಗ್ಗೆ ರೊಟ್ಟಿ ಮಾಡಿದ್ದೆ. ಇನ್ನು ಸಾಯಂಕಾಲ ಬಜ್ಜಿ ಮಾಡಬೇಕು ಅಂತಾಳೆ.
ಬಜಿ.
ಎಸ್, ವಾರದಲ್ಲಿ ಎರಡು ಸತಿ ಮಾಡಿದ್ರು ನಮ್ಮ ಮನ್ಯಾಗ ಬ್ಯಾಸ್ರ ಇಲ್ಲ ಫ್ರೆಂಡ್ಸ್ ಬಜ್ಜಿ ತಿನ್ನಕ. ನೋಡಿ ಏನು ಮಾಡ್ತಾ ಇರೋದಣ್ಣ, ಬ್ಯಾಸ್ರ ಇರುತ್ತೆ ತಿನ್ನಕ. ನಾನು ತೋರಿಸ್ತೀನಿ ನಾನಪ್ಪ. ಆಯ್ತು, ರೆಡಿ ಆದ್ರಿ ಇವಾಗ ದೀಪ ಹಚ್ಚಾಕ.
ಕಾಮ್ Meesho ಬಗ್ಗೆ ಎಲ್ಲರೂ ವಿಚಾರ್ಸಾಕತ್ತಾರ, ಹೇಳೋಣ? ಹ್ಞೂ, ಹೇಳೋಣ ಬೇಡ? ಪಾಪ ಅವರು ಅರ್ನಿಂಗ್ ಮಾಡಲಿ ನಮ್ಗೆ ಹಚ್ಚಾರನ. ನಾವು ಮೀಶೋದಾಗ ಎಷ್ಟು ಸೇಲ್ ಮಾಡಿದ್ವಿ ಹೇಳ?
ಮೈಸೂರಾಗ.
ಫಸ್ಟ್ನೇ ಆರ್ಡ್ರ್ ಹೇಳಿ, ಫಸ್ಟ್ನೇಗೆ ಎಷ್ಟು ಬಂದಿದ್ದು ನಮ್ಮ ಆರ್ಡ್ರ್ ಅಂತೇಳಿ.
ಫಸ್ಟ್ನಕ್ಕೆ ಎರಡು ಬಂದಿತ್ತು.
ಅದಲ್ಲ, ಸೆಕೆಂಡ್ ಟೈಮು ಕೂಡ ಎರಡು ಬಂದಿದ್ದರು ಫ್ರೆಂಡ್ಸ.
ಥರ್ಡ್ ಟೈಮ್
ಒಂದು ಬಂದಿತ್ತು. ಇವಾಗ ನಾಲ್ಕನೇ ಟೈಮು ಎಷ್ಟು ಬಂದವು?
14.
14. ಎಷ್ಟು ದಿವಸ ಆಯ್ತು ನಮ್ಮ Meesho ಓಪನ್ ಮಾಡಿ?
ಮೂರು, ಮೂರಲ್ಲ.
ಇಲ್ಲ, 6 ದಿವಸ ಆಯಿತು.
ಹ್ಞೂ.
6 ದಿವಸ ಆಯ್ತು ಇವತ್ತಿಗೆ.
ಹ್ಞೂ, ಯಾವಾಗ ಅಂದ್ರೆ?
Meesho ಫಸ್ಟ್ ಆರ್ಡ್ರ್ ಬಂದಿರೋದು ಲಿಂಕ್ ಶೇರ್ ಮಾಡಿ ಆರ್ಡ್ರ್ ಮಾಡಿದವರು ನಮ್ಮ ಯೂಟ್ಯೂಬಲ್ಲೇ ಲಿಂಕ್ ಶೇರ್ ಮಾಡ್ಕೊಂಡು ಕ್ಯಾಶ್ ಆನ್ ಡೆಲಿವರಿನ ಆರ್ಡ್ರ್ ಮಾಡಿದರು. ಫಸ್ಟ್ ಆರ್ಡರು 2 ಆರ್ಡ್ರ್ ಬಂದು, ಸೆಕೆಂಡ್ ದಿನನೇ 2 ಆರ್ಡ್ರ್ ಬಂದಿದ್ದು, ಮೂರನೇ ದಿವಸ ಒಂದೇ ಆರ್ಡ್ರ್ ಬಂದಿತ್ತು. ಇನ್ನು ನಾಲ್ಕನೇ ದಿವಸ ಅಷ್ಟು. ನಾವು Meesho ಓಪನ್ ಮಾಡಿ ಒಟ್ನಲ್ಲಿ ಟೋಟಲಾಗಿ 6 ದಿವಸ ಆಯಿತು ಫ್ರೆಂಡ್ಸ್. 6 ದಿವಸದೊಳಗೆ ನಮ್ಮ ಅರ್ನಿಂಗ್ ಎಷ್ಟು ಒಟ್ಟು ಎಷ್ಟಾದು ಇದರಲ್ಲಿ 5 5 ಫಸ್ಟು, 2 1 2 ಮತ್ತು 1 19 ಆರ್ಡರ್.
19.
ಅವು ಪ್ರೀಮಿಯಂ ಕ್ವಾಲಿಟಿ. ಎಲ್ಲ ಕಲರ್, ಯಾವ್ಯಾವ ಕಲರ್ಸ್ ಅಮ್ಮ ಮೀಶೋದಲ್ಲಿ ಟ್ರೆಂಡ್ ಇದೆ?
ಇದು ಇದು ಬದನೆಕಾಯಿ ಕಲರ್.
ಆರೆಂಜ್ ಕಲರಲ್ಲಿ ಇರೋದು, ಬದನೆಕಾಯಿ ಕಲರ್, ಅದು ನೇರಳೆ ಕಲರ್ ಫ್ರೆಂಡ್ಸ್, ವೈನ್ ಕಲರ್ ಅಂತ ಹೇಳ್ತೀವಲ್ಲ, ಅಲ್ಲ ಅಲ್ಲ, ಕಾಫಿ ಬ್ರೌನ್ ಕಲರ್.
ಅಲ್ಲ, ಕಾಪಿ ಊರಲ್ಲ.
ಇಲ್ಲ, ಕರೆಕ್ಟ್ ಇಲ್ಲ, coffee brown colour, coffee brown colour ಮತ್ತು ಇನ್ನು ಆರೆಂಜ್ ಕಲರ್.
ಡಾರ್ಕ್ ಬ್ಲೂ ಮಮ್ಮಿ ಅದು.
ಇಲ್ಲಪ್ಪ, ಕಾಫಿ ಬ್ರೌನ್ ಅದು ಡಾರ್ಕ್ ಬ್ಲೂನ ತರಿಸಿಲ್ಲ. ಇನ್ನು ಯಾವುದಂತಂದರೆ orange colour friends.
One chocolate colour.
Chocolate colour ಅದು, ನಾ ಹೇಳಕತ್ತಿದ್ನಲ್ಲ ಇದನ್ನು ಕಾಫಿ ಬ್ರೌನ್ ಅಂತೇಳಿ, ಬ್ರೌನ್ ಕಲರ್ಗೆ ಚಾಕ್ಲೇಟ್ ಕಲರ್ ಅಂತ ನೀ ಹೇಳಕತ್ತಿ.
14 ಕೇಸರಿ ಕಲರ್. ಒಂದೇ ಕಲರ್.
ಆರೆಂಜ್ ಕಲರ್, ಆರೆಂಜ್ ಕಲರಲ್ಲಿನೇ 14 ಆರ್ಡರ್ ಬಂದಿರೋದು.
ಇಷ್ಟು ನೀವು ಕೂಡ ಅರ್ನಿಂಗ್ ಮಾಡಬೇಕು ಅಂದರೆ ಏನು ಮಾಡಬೇಕು ಸುಮ್ಮು? Meesho ಆ್ಯಪನ್ನು ಓಪನ್ ಮಾಡಿ. ಇನ್ನು
Meesho ಓಪನ್ ಎಲ್ಲರೂ ಓಪನ್ ಮಾಡ್ತಾರಲ್ಲ, ಎಲ್ಲರೂ ಓಪನ್ ಮಾಡ್ತಾರಲ್ಲ Meesho.
Meesho ಆ್ಯಪ್ ಓಪನ್ ಮಾಡಿ ಆಗ್ಬೋದು. ನಾನು ಕೂಡ 1-2 ತಿಂಗಳು ಕ್ಲಾಸ್ ಜಾಯಿನ್ ಆಗಿಬಿಟ್ಟೆ. 2 ತಿಂಗಳು ಕಲ್ತ್ಕೊಂಡೆ. ಮೀಶೋದಲ್ಲಿ ನಾನು ವರ್ಕನ್ನು ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಂದು ಸೀಕ್ರೆಟ್ ಟ್ರಿಕ್ಸ್ಗಳಿರುತ್ತವೆ ಮೀಶೋದಲ್ಲಿ, ಯಾವುದೇ ರೀತಿ ಲಾಸ್ ಆಗದೆ ಇರೋದು ಹೆಂಗೆ ನೋಡಿ, ಎಷ್ಟು ಕಸ ಎಲ್ಲ ಬೆಳೆದೋಗ್ಬಿಟ್ಟೈತೆ. ಲಾಸ್ ಮಾಡ್ಕೊಳ್ದೇ ಇರೋದು ಹೆಂಗೆ, ಮೀಶೋದಲ್ಲಿ ರಿಟರ್ನ್ ಬಂದರೆ ಲಾಸ್ ಆಗದೆ ಇರೋಂಗೆ ನೋಡ್ಕೊಳೋದು ಹೆಂಗೆ, ಅವು ಕೆಲವೊಂದು ಟ್ರಿಕ್ಸ್ಗಳದಾವೆ.
ನನಗಿನ ಹೈಟ್ ಅದ.
ಮತ್ತು Meesho ದಲ್ಲಿ ಮತ್ತು ಇನ್ನೂ ಏನಂತಂದರೆ ಸ್ಕ್ಯಾಮ್ಗಳು ನಡೆಯುತ್ತೆ. ಸ್ಕ್ಯಾಮ್ ಆಗದೆ ಇರೋಂಗೆ ಹೆಂಗೆ ನೋಡ್ಕೊಳೋದು, ಅದೆಲ್ಲ ಫುಲ್ ಡೀಟೇಲ್ಸ್ ಆಗಿ ಗೊತ್ತಾಗಬೇಕು ಅಂದರೆ ನಿಮಗೆ ಫುಲ್ ಒಂದು ವೀಡಿಯೋ ಮಾಡ್ತೀನಿ. ಆದರೂ ಕೂಡ ನನಗೆ 2 ತಿಂಗಳು ಬೇಕಾಗಿತ್ತು Meesho ದಲ್ಲಿ ವರ್ಕ್ ಮಾಡಬೇಕು, Meesho ಬಗ್ಗೆ ತಿಳ್ಕೋಬೇಕು ಅಂತೇಳಿ. ಸೊ Meesho ದಲ್ಲಿ ತಿಳ್ಕೊಂಡು ನಾವು 6 ದಿನದಾಗ ಸಂಪಾದನೆ ಮಾಡಿರೋದು
19 ಆರ್ಡರ್.
ಆರ್ಡರನ್ನು 19 ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ವಿ. 1200 ಆದರೆ ನೀವೇ ಕೌಂಟ್ ಮಾಡ್ಕೊಳ್ಳಿ ಎಷ್ಟು ನಮ್ಮದು ಪೇಮೆಂಟ್ ಆಯಿತು 6 ದಿನದಾಗ. ಇನ್ನೂ ಕೂಡ ನಾವು 4 ದಿವ್ಸಕ್ಕೆ ಬಂದಿರೋ ಆರ್ಡರ್ ಇವು ಆಯಿತಾ. 2 ದಿವಸ ನಾವು ಒಂದು ದಿವಸ ಅಕೌಂಟ್ ಕ್ರಿಯೇಟ್ ಮಾಡಿದ್ವಿ, ಎರಡನೇ ದಿವಸ ನಾವು ಲಿಂಕನ್ನು ಶೇರ್ ಮಾಡ್ಕೊಂಡ್ವಿ, ಮೂರನೇ ದಿವಸ ಬಂದಿರೋವಂಥ ಆರ್ಡರ್ ಬಂದಮೇಲೆ ಸತತವಾಗಿ ಆರ್ಡರ್ ಬರಕತ್ತಾವೆ. ನಾವು ಒಟ್ಟಿನಲ್ಲಿ ಟೋಟಲಾಗಿ 6 ದಿವಸ ಆಯಿತು Meesho ದಲ್ಲಿ ಕೆಲಸ ಮಾಡಿದ್ದು.
ಮೂರ ದಿವಸ ನಾವು ಇದು ಕೆಲಸ ಮಾಡಿದ್ದು 3 ದಿವಸ. 2 ದಿವಸ ಅಂತ ಅಂದಿಲ್ಲ, ಇನ್ನೊಂದು ದಿವಸ ಎದಕ್ಕೆ ಗೊತ್ತೇನು ಹಾಕಕ್ಕೆ ಇವನ್ನ ಫೋಟೋ ತೆಗೆದು.
ಹ್ಞೂ ಹ್ಞೂ ಫೋಟೋ ಹೌದು, ಕರೆಕ್ಟ್. Meesho ಕ್ಕಂತ ನಾವು ಬೇರೆ ಸೀರೆಗಳನ್ನು ತೊಗೊಂಡು ಬಂದು ಫೋಟೋ ಶೂಟ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಅದಕ್ಕೆ ನಾವು ಟೈಮ್ ಕೊಟ್ಟಿವಿ. 3 ದಿವಸ ಸತತವಾಗಿ ಬಂದಿರೋ ಅಥವಾ 4 ದಿವಸ ಅಂದ್ಕೊಳ್ಳಿ, ಒಟ್ನಲ್ಲಿ ನಾವು 6 ದಿವಸ ಆಯಿತು ಚಲೋ ಮಾಡಿಬಿಟ್ಟು Meesho ದಲ್ಲಿ ಕೆಲಸ ಮಾಡೋಕತ್ತಿ. ಅದರಲ್ಲಿ ಒಂದು ಸೀರೆಗೆ 1000 ರುಪೀಸ್ ಅಂತಲೇ ನೀವು ಅಂದ್ಕೊಳ್ಳಿ, 19,000 ಆಯಿತು. ನಾವು 1200 ಸಾರಿನ ಮಾರಿರುವಂಥದ್ದು, ಸರಿನಾ. ಅದರಲ್ಲಿ ಸುಮಾರುಗಳ ಏನು ಅಂತಂದರೆ ಸುಮಾರು ಟ್ರಿಕ್ ಅದಾವೆ. ಮತ್ತು ಅದ್ರ ಲಾಸ್ ಆಗದೆ ಇರೋ ಹೆಂಗೆ ನೋಡ್ಕೋಬೇಕು, ಮತ್ತು ರಿಟರ್ನ್ ಬಂದರೆ ಹೆಂಗೆ ಕ್ಲೈಮ್ ಮಾಡ್ಕೋಬೇಕು, ಅದಕ್ಕೆ ಯಾರು ಜವಾಬ್ದಾರಿ, Meesho ದವ್ರು ಹೆಂಗೆ ಜವಾಬ್ದಾರಿ ತೊಗೊತಾರೆ, Meesho ದವ್ರೆ ಬಂದು ತೊಗೊಂಡು ಹೋಗ್ತಾರೆ ಅಥವಾ ಪ್ಯಾಕಿಂಗ್ ಹೆಂಗೆ ಮಾಡಬೇಕು, ಅದನ್ನು ನಾವು ಹೆಂಗೆ ಟ್ರ್ಯಾಕ್ ಮಾಡಬೇಕು. ನಮ್ಮ ಈಗ ಕಳಿಸ್ಕೊಟ್ವಿ ಅಂತಂದರೆ ಇದರಲ್ಲಿ ಬೇರೆದು ಕಡೆ ಆದರೆ ಟ್ರ್ಯಾಕಿಂಗ್ ID ಎಲ್ಲ ಸಿಕ್ಬಿಡುತ್ತೆ. ಇನ್ನು Meesho ದಲ್ಲೇ ನಮ್ಮ ಪ್ರಾಡಕ್ಟ್ ಎಲ್ಲಿ ಹೊಂಟೈತೆ ಅಂತ ಟ್ರ್ಯಾಕ್ ಮಾಡೋದು ಹೇಗೆ. ಸುಮಾರು Meesho ಅಂದರೆ ಸುಮ್ಮನೆ ಅಲ್ಲ, ದೊಡ್ಡ ಪ್ರಪಂಚ ಫ್ರೆಂಡ್ಸ್. Meesho ಅಂದರೆ ಸುಮ್ಮನೆ ಅಲ್ಲ, ಅದರಲ್ಲಿ ತಿಳ್ಕೊಳೋದಷ್ಟು ಸುಮಾರು ಐತಿ. ನೀವು ಬೇಸಿಕ್ಕಿಂದ ಫುಲ್ ಎಲ್ಲ ತಿಳ್ಕೊಬೇಕು ಅಂದರೆ ನೀವು ಕ್ಲಾಸಿಗೆ ಜಾಯಿನ್ ಆಗ್ಲಿಕ್ಕೆ ಬೇಕಾಗ್ತೈತಿ. ಏನು ಎಂತ ಅಂತ ನನಗೆ ಯಾರು ಕಲಿಸ್ಕೊಟ್ಟಾರ ಅವ್ರ ಹತ್ರ ನೀವು ಕಲಿತೀನಿ ಅಂತಂದರೆ ಫುಲ್ಲು ಕಲಿಬೋದು ಅಲ್ವಾ ಸಮು?
ಹ್ಞೂ.
ಅವರು ಆನ್ಲೈನಲ್ಲೂ ಹೇಳ್ಕೊಡ್ತಾರೆ ನಿಮ್ಗೆ, ಆಫ್ಲೈನಲ್ಲೂ ಹೇಳ್ಕೊಡ್ತಾರೆ. ಆನ್ಲೈನಲ್ಲಿ ಅಂತಂದರೆ ಆನ್ಲೈನಲ್ಲಿ ಕಲ್ತ್ಕೊರಿ, ಆಫ್ಲೈನಲ್ಲಿ ಅಂದರೆ ನೀವು ಎಲ್ಲಾದರೂ ಕಲ್ತ್ಕೊಬೋದು. ಸುಮಾರು ಟ್ರಿಕ್ಸ್ ಅದಾವೆ ಫ್ರೆಂಡ್ಸ್. ಇನ್ನು ಪಟ್ ಅಂತ ಕ್ಲಿಕ್ ಆಗಬೇಕು ಮೀಶೋದಲ್ಲಿ. Meesho ದೊಡ್ಡ ಪ್ರಪಂಚ,
ಹ್ಞೂ.
Meesho ಅನ್ನೋದು ದೊಡ್ಡ
ದೊಡ್ಡ ಸಮುದ್ರ ಅಂತಂದು ಹೇಳ್ಬೋದು.
ದೊಡ್ಡ ಸಮುದ್ರ ಫ್ರೆಂಡ್ಸ್. ಅದರಲ್ಲಿ ನಾವು ಕ್ಲಿಕ್ಕಾಗಿ ನಮಗೆ ಆರ್ಡ್ರ್ ಬರಬೇಕು ಅಂತಂದರೆ ಅದು ಇಷ್ಟು ಜಲ್ದಿನ ಕ್ಲಿಕ್ ಆಗಬೇಕು ಅಂತಂದ್ರೆ ಅದಕ್ಕೆಲ್ಲ ಟ್ರಿಕ್ಸನ್ನು ಉಪಯೋಗಿಸ್ಲೇಬೇಕು. ಅದಕ್ಕೆಲ್ಲ ನೀವು ಅದಕ್ಕೆ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಬೇಕು. ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತಂದರೆ ಇಲ್ಲೇ ಸ್ಕ್ರೀನ್ ಮೇಲೆ ನಂಬರ್ ಆಗ್ತಾಯಿತ್ತಲ್ಲ, ಅದಕ್ಕೆ ಕಾಲ್ ಮಾಡಿ ಅವ್ರಿಗೆ ಕ್ಲಾಸ್ ಯಾರು ಹೇಳ್ಕೊಡ್ತಾರೆ. ಯೂಟ್ಯೂಬಲ್ಲಿ ವಿಡಿಯೋ ಕೆಳಗಡೆ ಅವ್ರ ನಂಬರ್ ಹಾಕೋಕ್ಕಾಗಂಗಿಲ್ಲ, ಏಕಂದ್ರೆ ಯೂಟ್ಯೂಬ್ ಅಂದ್ರೆ ದೊಡ್ಡ ಎಲ್ಲರೂ ಇದು ಮಾಡ್ತಿರ್ತಾರೆ. ಸುಮ್ಮನೆ ಅವರಿಗೆ ನಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ಬೇಡ್ರಿ ಫ್ರೆಂಡ್ಸ್. ಅದಕ್ಕೆ ಕನ್ಫರ್ಮ್ ಆಗಿ ಯಾರು ಜಾಯ್ನ್ ಆಗ್ತೀನಿ ಅಂತಾರೆ ಅವ್ರಿಗೆ ಮಾತ್ರ ನಾವು ಅವರ ನಂಬರನ್ನು ಶೇರ್ ಮಾಡ್ತೀವಿ. ಮತ್ತು ಇಷ್ಟು ಅಂತ ಫೀಸ್ ಇರುತ್ತೆ. ನೀವು ಕಲಿತೀನಿ ಅಂತಂದರೆ ನಾನು ಕೂಡ ಫೀಸ್ ಕೊಟ್ಟೇ ಕಲ್ತಿರೋದು. ಹೇಳಬೇಕು ಅಂದರೆ ನೀವು ವಿಡಿಯೋ ಮಾಡಿ ಅಂತ ಹೇಳಿದ ಕಾರಣಕ್ಕೆ ಹಿಡ್ಕೊಳ್ಳಿ ಸಮು, ನೀವು ವಿಡಿಯೋ ಮಾಡಿ ಅಂತ ಹೇಳಿದ ಕಾರಣಕ್ಕೆ ಅಷ್ಟೇ ನಾನು ವಿಡಿಯೋನ ಫುಲ್ ಓಪನ್ನಾಗಿ ಹೇಳಾಕತ್ತೀನಿ. ನಾನು ಕೂಡ ಕ್ಲಾಸಿಗೆ ಜಾಯ್ನ್ ಆಗಿಬಿಟ್ಟು, ನೀವು ಎಷ್ಟೋ ಜನ ಕೇಳಾಕತ್ತಿದ್ರಿ ಸ್ಕ್ರೀನ್ ರೆಕಾರ್ಡ್ ಮಾಡಿಬಿಟ್ಟು ಮೀಶೋದಲ್ಲಿ ಹೆಂಗೆ ವರ್ಕ್ ಮಾಡೋದು ಏನು ಎಂತ ಅಂತೆಲ್ಲ ಕೇಳಾಕತ್ತಿದ್ರಲ್ಲ, ಅದು ಸುಮ್ಮ ಸುಮ್ಮನೆ ಯಾರ್ಯಾರೋ ಹೆಂಗೆಂಗೋ ಕ್ರಿಯೇಟ್ ಮಾಡಿಕೊಂಡು ಏನೋ Meesho ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ಲಾಸ್ ಮಾಡೋಕ್ಕಿಂತ ಇನ್ನು Meesho ಬಗ್ಗೆ ನಾಲೆಜ್ ತಿಳ್ಕೊಳ್ರಿ. ಏನೋ ಒಂದು 1000 ರುಪೀಸ್ ಅಲ್ಲ, ಅದ್ರಲ್ಲಿ ನಾವು ಎಲ್ಲ ಕಲಿತ ಮೇಲೆ ಸುಮಾರಷ್ಟು ನಾವು ಪ್ರಾಡಕ್ಟನ್ನು ಮಾರ್ತೀವಿ. 1000 ರುಪೀಸ್ ಎಲ್ಲ ಹೋಗ್ತಾ ಬರುತ್ತಾ ಹಂಗಂತೇಳಿ 1000 ರುಪೀಸ್ ಸಣ್ಣ ಅಮೌಂಟ್ ಅಂತ ಹೇಳಾಕತ್ತಿಲ್ಲ. ನಿಮಗೆ ಏನಾದರೂ ಇನ್ನು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕ್ಲಾಸನ್ನು ಜಾಯ್ನ್ ಆಗೋದು ಭಾಳ ಬೆಸ್ಟ್ ಅಂತ ಹೇಳ್ತೀನಿ ನಾನು. 1ನೇ ತಾರೀಕಿಂದ ಕ್ಲಾಸ ಆಗಾಕತ್ತೈತೆ, 1ನೇ ತಾರೀಕಿಂದ ಕ್ಲಾಸ್ ಚಾಲೂ ಆಗಾಕತ್ತೈತೆ. ಆಲ್ರೆಡಿ ಒಂದಿಷ್ಟು ಜನ ಸೇರ್ಕೊಂಡಾರೆ. ನಾನು ಮೀಶೋದಲ್ಲಿ ವರ್ಕ್ ಮಾಡಿದಾಗಿಂದ ಒಂದು ನಾನು ಸ್ಟಾರ್ಟಿಂಗ್ ವಿಡಿಯೋ ಹಾಕಿದಾಗಿಂದನೂ ಕೇಳಾಕತ್ತಿದ್ರಲ್ಲ, ಆವಾಗಲೇ ನಾನು ಕಾಲ್ ಮಾಡಿ ಕೇಳಾಕತ್ತಿದ್ರೆ ಅವ್ರು ಹೇಳ್ಕೊಡ್ತೀರಾ ಅಂತ ಹೇಳಿದ್ವಿ. ಆನ್ಲೈನಲ್ಲಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರ ನಂಬರ್ ಇಸ್ಕೊಂಡು ಆಲ್ರೆಡಿ ಅವ್ರು ಜಾಯ್ನ್ ಆಗ್ಯಾರ. 1ನೇ ತಾರೀಕಿಂದ ಕ್ಲಾಸು, ಶೇಕ್ ಮಾಡಬೇಡ, 1ನೇ ತಾರೀಕಿಂದ ಕ್ಲಾಸ್ ಸ್ಟಾರ್ಟ್ ಆಗಕತ್ತೈತೆ.
ಹ್ಞೂ.
ಯಾರ್ಯಾರೆಲ್ಲ ಸೇರ್ಕೊತೀರಿ, ಕೇವಲ 1000 ರುಪೀಸ್ ಆಗಿರುತ್ತೆ. ಒಂದು ತಿಂಗಳು ಇರುತ್ತೆ ಫ್ರೆಂಡ್ಸ್. ಒಂದೇ ವಾರದಾಗೆಲ್ಲ ಕಲ್ತು ಬಿಡ್ಬೋದು. ಒಂದು ದಿನದಲ್ಲಿ ಎಷ್ಟು ಟೈಮಿಂಗ್ ಅಂತ ಇರುತ್ತೆ, 1 ತಾಸು ಅಥವಾ ಅರ್ಧ ತಾಸು ಎಷ್ಟಿರುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು, ನನಗೆ ಗೊತ್ತಿಲ್ಲ. ನನಗೆ ಯಾವಾಗ ಫ್ರೀ ಟೈಮ್ ಆಗುತ್ತೋ ಅವಾಗ ಕಲಿತಿದ್ದೆ ನಾನು ಅಷ್ಟೆ. ಏಕೆಂದರೆ ಅವ್ರಿಗೆ ಗೊತ್ತಿರೋರು ನಮಗೆ, ಅದಕ್ಕೋಸ್ಕರ.
ಕಲಿಸ್ಕೊಟ್ರು. ಒಳ್ಳೆ ರೀತಿಯಿಂದ ಕಲಿಸ್ಕೊಡ್ತಾರೆ, ಒಳ್ಳೆ ಅರ್ಥ ಆಗೋಂಗೆ ಕಲಿಸ್ಕೊಡ್ತಾರೆ ಅವರು. ಮತ್ತು ಎಷ್ಟು ಬೇಗ ನಾನು ಕ್ಲಿಕ್ ಆಗೀನಿ ಅಂತಂದರೆ ಅದನ್ನು ನೀವೇ ಯೋಚನೆ ಮಾಡಿ. ಅದು ಅಲ್ಲ, ನಿಮ್ಗೆ ಬೆಸ್ಟ್ ಆಫರ್ ಅಂತ ಅಂದರೆ ಇನ್ನು ನೀವು ಎಲ್ಲ ಕಲಿತ ಮೇಲೆ ಇನ್ನು ನೀವು ಮೀಶೋದು ಫ್ರೀಯಾಗಿ ನಾನೇ ಪ್ರಮೋಟ್ ಮಾಡಿಕೊಡ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ. ಯಾರ್ಯಾರೆಲ್ಲ ಕ್ಲಾಸಿಗೆ ಜಾಯ್ನ್ ಆಗಿರ್ತೀರಿ, ಎಲ್ಲ ಒಂದು ಎಲ್ಲ ಮುಗಿದ ಮೇಲೆ ನಿಮ್ಮ ಕ್ಲಾಸ್ ಎಲ್ಲ ಅರ್ಥ ಆಗೈತಿ, Meesho ಅಕೌಂಟ್ ಓಪನ್ ಮಾಡೀರಿ, ಪ್ರಾಡಕ್ಟ್ ಹಾಕಾಕತ್ತೀರಿ, ಎಲ್ಲದು ಆದಮೇಲೆ ನಾನೇ ಒಂದು ಸತಿ ನನ್ನ ಚಾನಲಲ್ಲಿ ಲಿಂಕ್ ಹಾಕಿ ಪ್ರಮೋಟು ಕೂಡ ನಿಮ್ಮ ಚಾನಲನ್ನು ಹೆಂಗೆ ಹೆಸರಿಡಬೇಕು, ಯಾವ ರೀತಿ ಹೆಸರಿಡಬೇಕು, ಯಾವ ಥರ ಲಿಂಕನ್ನು ಶೇರ್ ಮಾಡಬೇಕು, ಪ್ರತಿಯೊಂದು ಸುಮಾರು ಟ್ರಿಕ್ಸ್ ಅದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದ್ದಾವೆ, ಅದು ಸುಮಾರಷ್ಟು ಅದಾವೆ ಡೌಟ್ಸ್ ಅದಾವೆ ಅದ್ರಾಗ. Meesho ಅಕೌಂಟ್ ಯಾರಾದರೂ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, Meesho ಅಕೌಂಟ್ ಕ್ರಿಯೇಟ್ ಮಾಡಿದ ಮ್ಯಾಕೆಲ್ಲ ಡೌಟ್ ಭಾಳ ಚಲೋ ಆಗ್ತಾವೆ. ಹೆಂಗೆ ಕ್ಯಾಟ್ಲಾಕನ್ನು ಇಷ್ಟು ಯೂಸ್ ಮಾಡ್ಕೊಳೋದು, ಹೆಂಗೆ ನಾವು ಪ್ರಾಡಕ್ಟನ್ನು ಸೇಲ್ ಮಾಡೋದು, ಹಂಗಾರೆ ಹೆಂಗೆ ಕ್ಯಾಟ್ಲಾಕನ್ನು ಮೀಶೋಗೆ ಅಪ್ಲೋಡ್ ಮಾಡೋದು, ಅದರಲ್ಲಿ ಏನು ತಂಬೆಲ್ ಹಾಕಬೇಕು, ಹೇಗೆ ಲಿಂಕನ್ನು ಕಾಪಿ ಮಾಡ್ಕೋಬೇಕು, ಮತ್ತು ಕೆಲವೊಂದು ಮೀಶೋದು ರೂಲ್ಸ್ ಅದು, ಇದೇ ರೀತಿನ ಫೋಟೋಸ್ ತೆಗಿಬೇಕು, ಇದರಲ್ಲೇ ಫೋಟೋಸ್ ತೆಗಿಬೇಕು ಅಂತ. ಸರಿನಾ? ಅದರಲ್ಲಿ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಹೆಂಗೆ ರೂಲ್ಸ್ ಅದಾವೆ ಅದೇ ರೀತಿಯೇ ಮೀಶೋದಲ್ಲಿ ಕೂಡ ವರ್ಕ್ ಮಾಡಬೇಕಂದ್ರೆ ರೂಲ್ಸ್ ಅದಾವೆ. ಅದರಲ್ಲಿ ಕೂಡ ಒಂದು QC error ಅಂತ ಬರ್ತೈತಿ. ಮತ್ತು ಅದರಲ್ಲಿ ಮತ್ತು ಸಾಕಷ್ಟು ಡೌಟ್ ಅಂದರೆ ಹೋದ್ಮೇಲೆ ಡೌಟ್ ಬರುತ್ತೆ ನಿಮಗೆ, ಮೀಶೋದಲ್ಲಿ ವರ್ಕ್ ಮಾಡೋಕತ್ತಿಂದ ಡೌಟ್ ಬರುತ್ತೆ. ಆ ಡೌಟನ್ನು ಇವರು ಎಲ್ಲ ಕ್ಲಾರಿಫೈ ಮಾಡ್ತಾರೆ ನಿಮಗೆ, ಆಯಿತಾ? ಸೊ ಒಂದು ತಿಂಗಳಲ್ಲಿ ಎಲ್ಲ ನಿಮ್ಗೆ ಅಂದರೆ 8 ದಿವಸದಲ್ಲಿ ನಿಮಗೆಲ್ಲ ಅರ್ಥ ಆಗಿಬಿಡುತ್ತೆ. ಒಂದು ತಿಂಗಳು ಟೈಮ್ ತೊಗೊಳೋದು ಯಾಕಂತಂದರೆ ನಿಮ್ಮದು ಮೀಶೋದಲ್ಲಿ ಪ್ರಾಡಕ್ಟ್ ಸೇಲ್ ಆಗಬೇಕಲ್ಲ, ಸೇಲ್ ಆಗುವವರೆಗೂ ನಿಮ್ಗೆ ಡೌಟ್ ಇರುತ್ತೆ. ಹಾಗಾಗಿ ಒಂದು ತಿಂಗಳನ್ನು ಟೈಮು ಡೌಟ್ ಬಂದಿರೋದನ್ನು ಕ್ವಶನ್ನ ಮಾಡಿ ಇವರನ್ನು ಕೇಳೋಕ್ಕೋಸ್ಕರ ಒಂದು ತಿಂಗಳು ಟೈಮನ್ನು ನಿಮಗೆ ಕೊಡ್ತೀವಿ. ಒಂದೇ ವಾರದಲ್ಲಿ ನಿಮ್ಗೆ ಅರ್ಥ ಆಗಿಬಿಡುತ್ತೆ. ಇನ್ನೊಂದು 3 ವಾರ ನೀವು ಆರಾಮ್ಸೆ ಸೇಲ್ ಮಾಡಿ ಏನು ಬಂದಿರೋಂಥ ಡೌಟ್ಸನ್ನು ಕೇಳ್ಬೋದು, ಆಯಿತಾ? ಒಂದೇ ವಾರದಲ್ಲಿ Meesho ಅಕೌಂಟು ಕೂಡ ರೆಡಿ ಆಗುತ್ತಾ, ಮೀಶೋದಲ್ಲಿ ನೀವು ಸೇಲ್ ಕೂಡ ಮಾಡ್ಬೋದು. ಸೇಲ್ ಮಾಡೋಕತ್ತಿಂದ ಡೌಟ್ ಶುರು ಆಗ್ಬೋದು, ಸರಿನಾ? ಸೇಲ್ ಬಂದ ಮೇಲೆ ನಿಮ್ಗೆ ಡೌಟ್ ಶುರು ಆಗೋದು. ಒಂದು ತಿಂಗಳಲ್ಲಿ ನಿಮ್ಗೆ ಸೇಲ್ ಬಂದು ನಿಮ್ಗೆ ಪ್ರಾಡಕ್ಟ್ ಹೋಗಿ ಅವ್ರಿಗೆ ತಲುಪುವರೆಗೂ ಕೂಡ ನಿಮ್ಗೆ ಅವರು ಕೋಚಿಂಗನ್ನು ಕೊಡ್ತಾರೆ. ಭಾಳ ಅರ್ಥಪೂರ್ಣವಾಗಿ ಮತ್ತು ನಿಮ್ಗೆ ಅರ್ಥ ಆಗುವಂಗೂ ಕೂಡ ಅವರು ಕ್ಲಾಸನ್ನು ಹೇಳ್ಕೊಡ್ತಾರೆ. ಮತ್ತು ನಾವು ಟ್ರ್ಯಾಕ್ ಮಾಡೋದು, ನಮ್ಮ ಇಲ್ಲಿಂದ ಮನೆಯಾಗಿಂದ ಹೋಗ್ಬಿಡ್ತು, ಮಧ್ಯದಲ್ಲಿ ಎಲ್ಲೋ ಸಿಕ್ಕಾಕೊಂಡ್ಬಿಡ್ತು, ಅದನ್ನು ಯಾರನ್ನು ಕೇಳಬೇಕಲ್ವ, ಅದನ್ನೆಲ್ಲ ನಿಮ್ಗೆ ಗೊತ್ತಿರಬೇಕು. ಎಲ್ಲ ಗೊತ್ತಿರಬೇಕು ಅಂತಂದರೆ ನೀವು ಕ್ಲಾಸಿಗೆ ಖಂಡಿತವಾಗ್ಲೂ ಜಾಯ್ನ್ ಆಗಬೇಕು, ಸರಿನಾ? 1000 ರುಪೀಸ್ ಅಷ್ಟೇ, ನಿಮ್ಮ ಇಷ್ಟ. ನೀವು ಕಲಿತೀನಿ ಅಂತ ಅನ್ನೋ ಇಂಟ್ರೆಸ್ಟ್ ನಿಮಗಿತ್ತು ಅಂದರೆ, ಪಾಪ ಅವ್ನ ಕೈ ಸೋಲಾಕತ್ತೈತೆ ಕ್ಯಾಮ್ರಾ ಹಿಡ್ಕೊಂಡು. ನೀವು ಕಲಿತೀನಿ ಇಂಟ್ರೆಸ್ಟ್ ನಿಮಗಿತ್ತು ಅಂದರೆ ಸೊ ಕ್ಲಾಸಿಗೆ ಜಾಯ್ನ್ ಆಗಿ. ನಾನು ಹೆಂಗೆ ಕಲಿತೆ ಅಂತ ನಿಮ್ಮ ಹತ್ರ ಇಷ್ಟೊತ್ತವರೆಗೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಒಂದೇ ವಾರದಲ್ಲಿ ಅಂದರೆ ನಾನು ಕ್ಯಾಮ್ರಾ ಹೆಂಗೆ ಆಗತ್ತೈತೆ. ನಾನು ಕಲ್ತಿದ್ದು ಒಂದು ತಿಂಗಳು ಫ್ರೆಂಡ್ಸ್, ಸರಿನಾ? ಅಂದರೆ ನಾನು ಅವಾಗ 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 ಕಲ್ತಿರೋದು. ನನಗೆ ಇವುದು ಡೌಟು ಬಂದು ನಾ ಏನು ಇದರಲ್ಲಿ ಯೂಟ್ಯೂಬಲ್ಲಿ ಕೆಲಸ ಏನು ಮಾಡತ್ತಿದ್ದೀನೋ, ಸೇಲ್ ಮಾಡತ್ತಿದ್ದೀನಿ ನೋಡಿರಿ ನಮ್ಮ ಸೀರೆಗಳನ್ನ. ಆವಾಗಲೇ ಮೀಶೋದಲ್ಲಿ ವರ್ಕ್ ಮಾಡಬೇಕು ಅಂತ ಸುಮಾರು ನಮಗೂ ಇತ್ತು. ಆವಾಗಿಂದ ಟ್ರೈ ಮಾಡಕತ್ತಿದ್ದೆ ನಾನು ಇವಾಗ.
ಸೊ ಇವಾಗ ನಾನು ಎಲ್ಲ ಚೆಂದಾಗ ಮೀಶೋದೊಳಗೆ ಕೆಲಸ ಮಾಡತ್ತೀನಿ. ಮೀಶೋದಿಂದ ಫಸ್ಟ್ ಪೇಮೆಂಟು ಆದ ತಕ್ಷಣ ನಿಮ್ಗೆ ಹೇಳ್ತೀನಿ. ಅದು ಕೂಡ ಒಂದು ನಮ್ಮ ಕಡೆ ಪ್ರಾಡಕ್ಟ್ ಹೋಗಿಂದ ಎಷ್ಟು ದಿವ್ಸಕ್ಕೆ ಪೇಮೆಂಟ್ ಆಗುತ್ತೆ ಅನ್ನೋದು ಕೂಡ ತಿಳ್ಕೊಳ್ಳೋದು ಭಾಳ ನಿಮ್ಗೆ ಇಂಪಾರ್ಟೆಂಟ್ ಆಗ್ತೈತೆ. ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಾರೆ, ಬೇಸಿಕ್ಕಿಂತ ಅಡ್ವಾನ್ಸ್ ಅವ್ರಿಗೆಲ್ಲ ಹೇಳ್ಕೊಡ್ತಾರೆ ನಿಮಗೆ. ಸೊ ಕ್ಲಾಸಿಗೆ ಜಾಯ್ನ್ ಆಗಿ 1ನೇ ತಾರೀಕಿಂದ ಚಲೋ ಆಗಕತ್ತೈತೆ. ಸೊ ಬೇಗ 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 ಒಂದು ಇಷ್ಟು ಜನಕ್ಕೆ ಮಾತ್ರ ಅವರು ಅರ್ಥಪೂರ್ಣವಾಗಿ ಸ್ವಲ್ಪ ಜನಕ್ಕೆ ಹೇಳ್ಕೊಡ್ತಾರೆ ಅಷ್ಟೆ. 10 ಜನಕ್ಕೆ ಮಾತ್ರ ಹೇಳ್ಕೊಡತ್ತಾರೆ ಅವರು ಒಂದು ತಿಂಗಳಲ್ಲಿ. ಯಾಕಂದರೆ ಎಲ್ಲರನ್ನೂ ಟೆನ್ಷನ್ ಬೇಡ ಅಂತ ಫ್ರೀಯಾಗಿ ಎಲ್ಲರಿಗೂ ಅರ್ಥ ಆಗುವಂಗೆ ಹೇಳ್ಕೊಡ್ಬೇಕಲ್ವ, ಅದಕ್ಕೆ 10 ಜನಕ್ಕೆ ಮಾತ್ರ ಅವರು ಅವಕಾಶನ ಕೊಟ್ಟಾರ. ಆಲ್ರೆಡಿ 4 ಜನ ಸೇರ್ಕೊಂಡಾರ. ಇನ್ನೂ ಬೇಕಾದರೆ 6 ಜನಕ್ಕೆ ಮಾತ್ರ ಅವಕಾಶ ಐತಿ ಒಂದು ತಿಂಗಳಲ್ಲಿ ಮಾತ್ರ ಕಲಿಯೋಕೆ. ಸೊ ಬೇಕು ಅಂದರೆ ಬೇಗ ಅವರಿಗೆ ಒಂದು ಸ್ವಲ್ಪ ಕಾಲ್ ಮಾಡಿ ವಿಚಾರಿಸ್ಕೊಂಡು ಸೇರ್ತೀನಿ ಅಂದ್ಕೊಂಡವ್ರು ಮಾತ್ರ ಕ್ಲಾಸಲ್ಲಿ ಸೇರಿಕೊಂಡು ಅದ್ರ ಬಗ್ಗೆ ತಿಳ್ಕೊತೀನಿ Meesho ಬಗ್ಗೆ ಅಂತೇಳಿ. ಸೊ ಹೇಳಿದ್ನೆಲ್ಲ, ನಾನೇ ಪ್ರಮೋಟ್ ಮಾಡಿಕೊಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲ ಎಂಡ್ ಮಾಡ್ತೀನಿ ಅಂತ. Meesho ಬಗ್ಗೆ ಇನ್ನೇನಾರು ಡೌಟ್ ಇತ್ತಂದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. Thank you.
ಸುಮ್ಮ ಅವ್ರು ಏನೋ ಮಾಡತ್ತಾರ.